ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಅವರಿಗೆ ಮತ್ತು BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ, ಇದರಲ್ಲಿ ನಾವು ಈಗಾಗಲೇ ಬ್ಲಾಕ್ 1 ಎಲ್ಲವನ್ನು ಕಲ್ತಿದ್ದೇವೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ನಾವು ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಇದನ್ನೆಲ್ಲವನ್ನು ಕೂಡ ನೀವು ಒಂದು ವಾರಗಳ ಕಾಲದಲ್ಲಿ ಓದಿ ಮುಗಿಸಿಕೊಳ್ಳಿ. ನೀವೇನು ಮಾಡಿ ಅಂದರೆ ಪ್ರಶ್ನೆಯಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಆ ಪಾಯಿಂಟ್ಸನ್ನು ಕಲಿತು ಇಡೀ ಈಗ ಅದಾದ ನಂತರ ಅದರ ವಿವರಣೆಯನ್ನು ಸ್ವಲ್ಪ ಸ್ವಲ್ಪ ಓದ್ತಾ ಹೋಗಿ, ಅಷ್ಟೇ ಸಾಕು. ಪರೀಕ್ಷೆಯ ಟೈಮ್ ಟೇಬಲ್ ಯಾವಾಗ ಬರ್ತದೆ ಅದ ನಂತರದಲ್ಲಿ ನಾವು ಒಂದು ಟೈಮ್ ಟೇಬಲನ್ನು ಹಾಕಿಕೊಂಡು ಓದಲಿಕ್ಕೆ ಆರಂಭ ಮಾಡಿದರೆ ಆಯಿತು. ಇವಾಗ ಎಲ್ಲವನ್ನು ಕೂಡ ಓದಿ ಮುಗಿಸಬೇಕು ನೀವು ಆರಂಭದಲ್ಲಿ. ಬ್ಲಾಕ್ 1ರಲ್ಲಿ ಬರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿರುವಂತಹ ಪ್ರಶ್ನೆಯನ್ನಷ್ಟೇ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ನಿಮಗೆ ಈಗಾಗಲೇ ನಾನು ಅದನ್ನು ವಿವರಣೆಯನ್ನು ಕೊಟ್ಟಿದ್ದೇನೆ. ಇವತ್ತು ನಾವು ಬ್ಲಾಕ್ 2ಕ್ಕೆ ಹೋಗುವ. ಬ್ಲಾಕ್ 2ರಲ್ಲಿ ಯಾವುದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಆಮೇಲೆ ಬ್ಲಾಕ್ 2ರಲ್ಲಿರುವಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು ಎಂಬುದನ್ನೆಲ್ಲವನ್ನು ಕೂಡ ನೋಡ್ತಾ ಹೋಗುವ. ಇದರಲ್ಲಿ ಒಂದು ಲೋಕಸಭೆಯ ಮತ್ತು ರಾಜ್ಯಸಭೆ, ಲೋಕಸಭೆ ಮತ್ತು ರಾಜ್ಯಸಭೆಯ ರಚನೆ ಮತ್ತು ಕಾರ್ಯಗಳು 10 ಅಂಕಕ್ಕೆ ಬಂದಿದೆ. ಅದಾದ ನಂತರ ಪ್ರಧಾನಮಂತ್ರಿಯದ್ದು ಕೂಡ ಹಾಗೆ, ಪ್ರಧಾನಮಂತ್ರಿಗಳ ಅಧಿಕಾರ ಮತ್ತು ಕಾರ್ಯಗಳು ತುಂಬಾ ಇಂಪಾರ್ಟೆಂಟ್. ಆಡಳಿತದಲ್ಲಿ ಪಾರದರ್ಶಕತೆ ಪ್ರಬಂಧ 10 ಅಂಕಕ್ಕೆ ಬಂದಿದೆ. ಹಾಗೆಯೇ ರಾಷ್ಟ್ರಪತಿಯ ಅಧಿಕಾರ ಕಾರ್ಯಗಳು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇವಾಗ ನಾವು ಆರಂಭದಲ್ಲಿ ಮೊದಲನೆಯದು ತುಂಬ ಮುಖ್ಯವಾಗಿರುವಂಥದ್ದು ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಯಾವ ರೀತಿ ಓದ್ಕೊಳ್ಬೇಕು ಎಂಬುದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಲೋಕಸಭೆಯದ್ದು ಮತ್ತು ರಾಜ್ಯಸಭೆಯ ರಚನೆ ಮತ್ತು ಸಂಘಟನೆ ಎರಡನ್ನು ಕೂಡ ನಾವು ಓದ್ಕೊಳ್ಬೇಕಾಗ್ತದೆ. ಲೋಕಸಭೆ ಮತ್ತು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ಮೊದಲಿಗೆ ನಾವು ಲೋಕಸಭೆ ಅಂದರೆ ಏನು ಎಂಬುದನ್ನು ತಿಳ್ಕೊಳ್ಬೇಕು. ರಾಜಕೀಯದಲ್ಲಿ ತುಂಬಾ ಆಸಕ್ತಿ ಇರುವವರಿಗೆ ಆದರೆ ಇದೆಲ್ಲ ಕೂಡ ಗೊತ್ತಿರ್ತದೆ. ಲೋಕಸಭೆಯ ವಿಷಯ ಆಗಿರ್ಬೋದು, ರಾಜ್ಯಸಭೆಯ ವಿಷಯ ಆಗಿರ್ಬೋದು, ಅದರ ಕೆಲವೊಂದು ಅಧಿಕಾರ, ಕೆಲವೊಂದು ಕಾರ್ಯಗಳೆಲ್ಲ ಗೊತ್ತಿರ್ತದೆ. ಯಾವಾಗ ನಮಗೆ ರಾಜಕೀಯದಲ್ಲಿ ಆಸಕ್ತಿ ಇಲ್ಲವೋ ಅಥವಾ ನಾವು ಅದರ ಕಡೆಗೆ ಅಷ್ಟೇನು ಗಮನ ಕೊಡಲಿಲ್ಲ ಅಂತಾದರೆ ನಮಗೆ ಅದರ ಬಗ್ಗೆ ಹೆಚ್ಚೇನು ವಿಷಯಗಳು ಗೊತ್ತಿರುವುದಿಲ್ಲ.
ನನಗೆ ಕೂಡ ಅದೇ ರೀತಿ ಆಗ್ತಿತ್ತು. ನಾನು ಅಷ್ಟೇನು ರಾಜಕೀಯದಲ್ಲಿ ಆಸಕ್ತಿ ಇರಲಿಲ್ಲದ ಕಾರಣ ಇದನ್ನೆಲ್ಲ ಓದಬೇಕಾದ್ರೆ ಅಯ್ಯೋ ಇದನ್ನೆಲ್ಲ ಓದಬೇಕಾ, ಇದೆಲ್ಲ ಎಂಥ ಕೂಡ ಅರ್ಥ ಆಗ್ತಾ ಇಲ್ಲ ಎನ್ನುವಂಥ ಒಂದು ಭಾವನೆ ನನಗೆ ಬರ್ತಾಯಿತ್ತು. ಅಯ್ಯೋ ಇದೆಲ್ಲ ತುಂಬ ಸ್ವಲ್ಪ ಕಷ್ಟ, ಇದನ್ನು ಹೇಗೆ ಓದ್ಕೊಳ್ಳೋದು, ಇದರಲ್ಲಿ ಎಷ್ಟೊಂದು ವಿಷಯಗಳಿದೆ, ಯಾವ ರೀತಿ ಓದ್ಕೊಳ್ಳೋದು ಅಂತ ನಾನು ಸಹ ಯೋಚನೆ ಮಾಡ್ತಾಯಿದ್ದೆ. ಒಂದು ಎರಡು ಸಲ ನಾವು ಅದನ್ನು ಓದ್ತಾ ಹೋದರೆ ಅದಾದಮೇಲೆ ನಮಗೆ ಆ ವಿಷಯಗಳು ಒಮ್ಮೆ ಸರಿಯಾಗಿ ಅರ್ಥ ಆದರೆ ನಂತರ ಪದೇ ಪದೇ ಓದುವಂಥ ಅವಶ್ಯಕತೆ ಬೀಳುವುದಿಲ್ಲ. ಒಮ್ಮೆ ನಮಗೆ ಸರಿಯಾಗಿ ಅರ್ಥ ಆಗಬೇಕು. ಇವಾಗ ನಾವು ಲೋಕಸಭೆ ಏನು ಎನ್ನುವಂಥದ್ದನ್ನು ಮೊದಲಿಗೆ ತಿಳ್ಕೊಳ್ಬೇಕು. ಇವಾಗ ನಾವು ಮೊದಲಿಗೆ ತಿಳ್ಕೊಳ್ಬೇಕಾಗಿರುವಂಥದ್ದು ಲೋಕಸಭೆ ಅಂದರೆ ಏನು ಅಂತ. ಸಂಸತ್ತಿನ ಕೆಳಮನೆಯಾದ ಲೋಕಸಭೆಯು ಸಂಸತ್ತಿನ ಕಾರ್ಯಕಲಾಪಗಳಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಅಂದರೆ ಈಗ ರಾಜಕೀಯ ಅಂತ ಹೇಳಿದ ಕೂಡಲೇ ಸಂಸತ್ತು ಅಂತ ಇರ್ತದೆ. ಯಾಕಂದರೆ ರಾಜಕೀಯದ ಅಧಿಕಾರಿಗಳೆಲ್ಲ ಸೇರುವಂತಹ ಸ್ಥಳ, ಮೀಟಿಂಗ್ ಆಗಿರುವಂತಹ ಸ್ಥಳ, ಅದೆಲ್ಲ ಸಂಸತ್ತು ಅಂತ ನಾವು ಹೇಳುವಂಥದ್ದು. ಈ ಸಂಸತ್ತಿನ ಕೆಳಮನೆ ಅಂತ ಒಂದು ಕರೀತೇವೆ. ಮೇಲ್ಮನೆ ರಾಜ್ಯಸಭೆ, ಕೆಳಮನೆಯಾಗಿ ಯಾವುದು ಇರ್ತದೆ? ಲೋಕಸಭೆ ಇರ್ತದೆ. ಆ ಕೆಳಮನೆಯನ್ನು ಲೋಕಸಭೆ ಅಂತ ಹೇಳ್ತೇವೆ. ಈ ಒಂದು ಸಂಸತ್ತಿನಲ್ಲಿ ಕಾರ್ಯಕಲಾಪಗಳೆಲ್ಲ ನಡೀತಾ ಇರ್ತದೆ. ಅದರ ಒಂದು ಪ್ರಮುಖ ಸ್ಥಾನ ಯಾರಿಗಿದೆ ಅಂದರೆ ಲೋಕಸಭೆಗಿದೆ. ಲೋಕಸಭೆ ಅಂದರೆ ಯಾರಿಂದ ಆಯ್ಕೆಯಾಗಿರುವಂಥ ಸದಸ್ಯರು? ಈಗ ಯಾವುದೇ ಒಂದು ಲೋಕಸಭೆ ಇರ್ಬೋದು, ರಾಜ್ಯಸಭೆಗಳಿರ್ಬೋದು, ಅಧಿಕಾರಗಳಿರ್ಬೋದು, ಅದರೊಳಗಿರುವವರು ಯಾರು? ಸದಸ್ಯರು, ಅಂದರೆ ಜನರುಗಳೇ ಇರುವಂಥದ್ದು. ಈ ಜನರನ್ನು ಯಾರು ಆಯ್ಕೆ ಮಾಡ್ತಾರೆ? ಲೋಕಸಭೆ, ಇನ್ನೊಮ್ಮೆ ಹೇಳ್ತೇನೆ, ಲೋಕಸಭೆಯು ಸಂಸತ್ತಿನ ಕೆಳಮನೆಯಾಗಿದೆ. ಸಂಸತ್ತಿನ ಕಾರ್ಯಕಲಾಪಗಳಲ್ಲಿ ಪ್ರಮುಖವಾದ ಸ್ಥಾನ ಹೊಂದಿರುವಂಥದ್ದು ಲೋಕಸಭೆಗೆ. ಜನರಿಂದ ನೇರವಾಗಿ ಚುನಾಯಿತರಾದ ಸದಸ್ಯರಿಂದ ಕೂಡಿದ್ದು ಜನರ ಇಚ್ಛೆಯನ್ನು ಪ್ರತಿನಿಧಿಸುವುದರಿಂದ ಲೋಕಸಭೆಗೆ ಅಗ್ರಸ್ಥಾನ ಹೊಂದಿರುವಂಥದ್ದು. ಅಂದರೆ ಈಗ ಲೋಕಸಭೆಗೆ ಚುನಾವಣೆಯನ್ನು ಮಾಡ್ತಾರೆ. ಆ ಚುನಾವಣೆಗೆ ಓಟನ್ನು ಹಾಕುವುದು ಯಾರು? ನಾವುಗಳು, ಅಂದರೆ ಪ್ರಜೆಗಳು. ಜನರಿಂದ ನೇರವಾಗಿ ಚುನಾವಣೆಯನ್ನು ಮಾಡಲಿಕ್ಕೆ ಇರ್ತದೆ ಅವರಿಗೆ. ಜನರು ನೇರವಾಗಿ ಓಟನ್ನು ಹಾಕ್ತಾರೆ. ಓಟನ್ನು ಹಾಕಿ ಲೋಕಸಭೆಯ ಅಧಿಕಾರಿಗಳು, ಅಂದರೆ ಲೋಕಸಭೆಯ ಸದಸ್ಯರನ್ನು ಆಯ್ಕೆ ಮಾಡೋದು ಹೇಗೆ ಅಂದರೆ ನಾವುಗಳು ಓಟನ್ನು ಹಾಕಬೇಕು. ಈ ಓಟನ್ನು ಹಾಕಿದಾಗ ಅದರಲ್ಲಿ ಸದಸ್ಯರೆಲ್ಲ ಆಯ್ಕೆ ಆಗ್ತಾರಲ್ವ, ಆ ಸದಸ್ಯರುಗಳು ಸೇರಿ ಸಂಸತ್ತಿನಲ್ಲಿ ಕಾರ್ಯಕಲಾಪಗಳನ್ನು ಮಾಡುವಂಥದ್ದು. ಅಲ್ಲಿ ಈಗ ಚರ್ಚೆಗಳೆಲ್ಲ ಆಗ್ತದೆ. ಯಾವ ಸಮಸ್ಯೆಗಳನ್ನೆಲ್ಲ, ಈಗ ನಮ್ಮ ಸಮಸ್ಯೆಗಳು ಅಂದರೆ ಜನರ ಯಾವುದಾದ್ರೂ ಸಮಸ್ಯೆಗಳನ್ನು ಅಲ್ಲಿ ಹೇಳುವುದು ಯಾರು? ನಮ್ಮ ಪರವಾಗಿ ನಾವು ಆಯ್ಕೆ ಮಾಡಿಕೊಂಡಿರುವಂತಹ ಸದಸ್ಯರಿದ್ದಾರಲ್ಲ, ಲೋಕಸಭೆಯ ಸದಸ್ಯರು, ಅವರುಗಳು ಸಂಸತ್ತಿನಲ್ಲಿ ಆಗುವಂತಹ ಕಾರ್ಯಕಲಾಪಗಳಲ್ಲಿ ಏನು ಮಾಡ್ತಾರೆ? ನಮ್ಮ ಸಮಸ್ಯೆಗಳನ್ನು ನಾವು ಬರೆದು ಕೊಡುವಂಥದ್ದು. ಅಂದರೆ ಈಗ ಊರಿನ ಒಂದು ಸಮಸ್ಯೆಯನ್ನು ಬರೆದು ಕೊಡುವಂಥದ್ದು, ಅಥವಾ ಯಾವುದೇ ಒಂದು ಸಮಸ್ಯೆಗಳನ್ನು ಸಾರ್ವಜನಿಕವಾಗಿ ಎಲ್ಲರ ಒಂದು ಸಮಸ್ಯೆ, ಈಗ ಪರ್ಸ್ನಲ್ ಸಮಸ್ಯೆ ಅಲ್ಲ, ಒಂದು ನಮ್ಮ ಊರಿನಲ್ಲಿ ಆಗುವಂಥ ಯಾವುದಾದ್ರೂ ಒಂದು ಸಮಸ್ಯೆ, ನೀರಿನ ಸಮಸ್ಯೆ ಇರ್ಬೋದು, ಅಥವಾ ರಸ್ತೆಯ ಸಮಸ್ಯೆಗಳಿರ್ಬೋದು, ಅಥವಾ ಬಸ್ ಸಾರಿಗೆ ಸಮಸ್ಯೆಗಳಿರ್ಬೋದು, ಇದೆಲ್ಲರಿಗೂ ಬೇಕಾಗಿರುವಂಥದ್ದಲ್ಲ. ಅದನ್ನು ನಾವೇನು ಬರೆದು ಕೊಡುವಂಥದ್ದು ಯಾರಿಗೆ? ಆ ಲೋಕಸಭೆಯ ಸದಸ್ಯರಿಗೆ. ಅವರನ್ನು ಆಯ್ಕೆ ಮಾಡಿದವರು ಯಾರು? ನಾವುಗಳು. ನಾವುಗಳು ಓಟನ್ನು ಹಾಕಿ ಲೋಕಸಭೆಯ ಸದಸ್ಯರನ್ನು ಆಯ್ಕೆ ಮಾಡಿರ್ತೇವಲ್ವ. ಅವರೇನು ಮಾಡ್ತಾರೆ? ಸಂಸತ್ತಿನಲ್ಲಿ ಆ ಒಂದು ಸಭೆ ನಡೆಯುವಂತಹ ಸಮಯ ಅಂತ ಇರ್ತದೆ. ಇಂತಿಷ್ಟು ಸಮಯ ಅಂದರೆ ಒಂದು ತಿಂಗಳಲ್ಲಿ ಒಂದು ಒಂದು ವಾರಗಳ ಕಾಲ ಚರ್ಚೆ ಆಗುವಂಥದ್ದು. ಅಂತಹ ಸಂದರ್ಭದಲ್ಲಿ ಏನು ಮಾಡ್ತಾರೆ? ಜನರ ಸಮಸ್ಯೆಗಳನ್ನು ಅವರು ಅಲ್ಲಿ ಮಂಡಿಸ್ತಾರೆ, ಅಂದರೆ ಹೇಳ್ತಾರೆ, ಜನರ ಸಮಸ್ಯೆ ಈ ರೀತಿ ಇದೆ, ಅದಕ್ಕೆ ಏನಾದರೂ ಪರಿಹಾರ ಕೊಡಿ ಅಂತ ಅವರು ಕೇಳುವಂಥದ್ದು, ನಮ್ಮ ಪರವಾಗಿ ಅವರಲ್ಲಿ ಚರ್ಚೆಯನ್ನು ಮಾಡುವಂಥದ್ದು. ಇದು ಲೋಕಸಭೆ. ಲೋಕಸಭೆಯು ಸಂಸತ್ತಿನ ಕೆಳಮನೆಯಾಗಿದೆ. ಇದು ಸಂಸತ್ತಿನ ಕಾರ್ಯಕಲಾಪಗಳಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿರುವಂಥದ್ದು ಲೋಕಸಭೆಗೆ. ಈ ಲೋಕಸಭೆಯ ಸದಸ್ಯರನ್ನು ಯಾರು ಆಯ್ಕೆ ಮಾಡ್ತಾರೆ? ನಾವುಗಳು. ಜನರಿಂದ ನೇರವಾಗಿ ಆಯ್ಕೆಯಾದಂತಹ ಚುನಾಯಿತ ಸದಸ್ಯರಿಂದ ಕೂಡಿದ್ದು ಜನರ ಇಚ್ಛೆಯನ್ನು ಪ್ರತಿನಿಧಿಸುವುದರಿಂದ ಲೋಕಸಭೆಗೆ ಅಗ್ರಸ್ಥಾನವನ್ನು ಹೊಂದಿದೆ. ಅಗ್ರಸ್ಥಾನ ಯಾಕೆ ಇರುವುದು ಅಂತಂದರೆ, ಇಲ್ಲಿ ಜನರನ್ನು ಆಯ್ಕೆ ಮಾಡಿರುವಂಥದ್ದು ನಾವುಗಳು, ನಮ್ಮ ಸಮಸ್ಯೆಗಳನ್ನು ಅವರು ಹೇಳುವುದರಿಂದ ಆ ಲೋಕಸಭೆಗೆ ಅಗ್ರಸ್ಥಾನ ಇದೆ. ಇನ್ನು ಲೋಕಸಭೆಯ ಕಾರ್ಯಗಳೇನು? ಕಾರ್ಯಗಳು, ಅಧಿಕಾರ ಮತ್ತು ಕಾರ್ಯಗಳು ಅಂತ ಒಂದೇ ಆಗಿರುವಂಥದ್ದು. ಒಟ್ಟು 6 ಕಾರ್ಯಗಳು ಲೋಕಸಭೆಯ, 6, 7 ಹಣಕಾಸಿನ ಕಾರ್ಯ ಕೂಡ ಇದೆ, ನ್ಯಾಯಾಂಗೀಯ ಅಧಿಕಾರ, ಸಂವಿಧಾನಾತ್ಮಕ ಕಾರ್ಯಗಳು, ಚುನಾವಣಾ ಕಾರ್ಯಗಳು, 6, 7 ಕಾರ್ಯಗಳನ್ನು, ಅಧಿಕಾರ ಮತ್ತು ಕಾರ್ಯಗಳನ್ನು ನಾವು ಕಾಣ್ಬೋದು. ಯಾವುದೆಲ್ಲ ಕಾರ್ಯಗಳಿದೆ ಅಂದರೆ, ಮೊದಲನೆಯದಾಗಿ ಶಾಸನೀಯ ಅಧಿಕಾರಗಳಿದೆ. ಅದಕ್ಕೆ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ನಾವು ಬರೆಯುವಾಗ ಎಲ್ಲವನ್ನು ಜೊತೆಯಾಗಿ ಬರೆಯುವಂಥದ್ದು, ಅಂದರೆ ಪಾಯಿಂಟ್ಸ್ ರೀತಿಯಲ್ಲಿ ಬರೀಬೇಕು. ಮೊದಲನೆಯದಾಗಿ ಶಾಸನೀಯ ಅಧಿಕಾರಗಳು, 2 ಕಾರ್ಯಾಂಗದ ನಿಯಂತ್ರಣ, 3 ಹಣಕಾಸಿನ ಕಾರ್ಯಗಳು, 4 ನ್ಯಾಯಾಂಗೀಯ ಅಧಿಕಾರಗಳು, 5 ಸಂವಿಧಾನಾತ್ಮಕ ಕಾರ್ಯಗಳು, 6 ಚುನಾವಣಾ ಕಾರ್ಯಗಳು. ಹಣಕಾಸಿನ ಕಾರ್ಯಗಳು, ನ್ಯಾಯಾಂಗೀಯ ಅಧಿಕಾರಗಳು, ಸಂವಿಧಾನಾತ್ಮಕ ಕಾರ್ಯಗಳು, ಚುನಾವಣಾ ಕಾರ್ಯಗಳು, ಇಷ್ಟು 6 ಕಾರ್ಯಗಳಿರುವಂಥದ್ದು. ಅದು ಪುನಃ ಕೊಟ್ಟಿರುವಂಥದ್ದವರು.
ಚುನಾವಣಾ ಕಾರ್ಯಗಳು ತನಕ ಇದೆ. ಇದಿಷ್ಟು ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ಮೊದಲು ಅಧಿಕಾರಗಳಲ್ಲಿ ಶಾಸನೀಯ ಅಧಿಕಾರ, ಕಾರ್ಯಾಂಗ ನಿಯಂತ್ರಣ, ಹಣಕಾಸಿನ ಕಾರ್ಯಗಳು, ನ್ಯಾಯಾಂಗೀಯ ಅಧಿಕಾರಗಳು, ಸಂವಿಧಾನಾತ್ಮಕ ಕಾರ್ಯಗಳು, ಚುನಾವಣಾ ಕಾರ್ಯಗಳು. ಈ ಒಂದು 6 ಪಾಯಿಂಟ್ಸನ್ನು ಸರಿಯಾಗಿ ಕಲಿತುಕೊಳ್ಳಿ. ಇದು ಅಧಿಕಾರ ಮತ್ತು ಕಾರ್ಯಗಳು ಬರುವಂಥದ್ದು. ಮೊದಲನೇದಾಗಿ ಶಾಸನೀಯ ಅಧಿಕಾರ. ಏನು ಲೋಕಸಭೆಗೆ ಶಾಸನೀಯ ಅಧಿಕಾರಗಳಿದೆ, ಏನಿದೆ ಅಂದರೆ, ಕಾನೂನುಗಳನ್ನು ರಚಿಸುವುದು ಲೋಕಸಭೆಯ ಪ್ರಮುಖ ಕಾರ್ಯ. ಕಾನೂನನ್ನು ರಚಿಸುವಂಥದ್ದು ಲೋಕಸಭೆಗೆ ಇರುವಂತಹ ಕಾರ್ಯ. ಈ ಲೋಕಸಭೆ ನಾವುಗಳು ಜನರು ಅವರನ್ನು ಆಯ್ಕೆ ಮಾಡಿರುವಂಥದ್ದು, ಅವರು ಸದಸ್ಯರಾಗಿರ್ತಾರೆ. ಶಾಸನೀಯ ಅಧಿಕಾರ ಅವರಿಗೆ ಇದೆ. ಏನೆಲ್ಲ ಅಧಿಕಾರ ಇದೆ ಎನ್ನುವಂಥದ್ದು ನಾನು ಓದ್ತಾ ಹೋಗ್ತೇನೆ. ಕಾನೂನುಗಳನ್ನು ರಚಿಸುವುದು ಲೋಕಸಭೆಯ ಪ್ರಮುಖ ಕಾರ್ಯ. ಲೋಕಸಭೆಯು ಕೇಂದ್ರ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಯಲ್ಲಿ ಯಾವುದೇ ವಿಷಯದ ಮೇಲೆ ಶಾಸನವನ್ನು ರಚಿಸ್ಬೋದು. ಅದು ಶಾಸನವನ್ನು ರಚಿಸ್ಬೋದು. ಕೇಂದ್ರ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಯ ಆಧಾರದ ಮೇಲೆ ಯಾವುದೇ ಒಂದು ವಿಷಯದ ಮೇಲೆ ಶಾಸನವನ್ನು ರಚಿಸ್ಬೋದು. ಕೆಲವು ವಿಶೇಷ ಸಂದರ್ಭಗಳಲ್ಲಿ ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೆ ಶಾಸನವನ್ನು ರಚಿಸ್ತದೆ. ಮಸೂದೆ ಶಾಸನವಾಗಬೇಕಾದರೆ, ಈಗ ಲೋಕಸಭೆಯ ಸದಸ್ಯರುಗಳು ಕಾನೂನನ್ನು ರಚಿಸ್ತಾರೆ, ಶಾಸನವನ್ನು ಮಾಡ್ತಾರೆ. ಈ ಶಾಸನವು ಮಸೂದೆ ಆಗಬೇಕಾದ್ರೆ ಸಂಸತ್ತಿನಲ್ಲಿ 2 ಸದನಗಳಿಂದ ಅಂಗೀಕೃತವಾಗಬೇಕು. 2 ಸದನ ಇರ್ತದೆ ಅಲ್ಲಿ. 2 ಸದನಕ್ಕೆ ಅವು 2 ಸದನಕ್ಕೂ ಕೂಡ ಅದು ಅಂಗೀಕೃತವಾಗಬೇಕು. ಆದರೆ ಮಾತ್ರ ಅದನ್ನು ಮಸೂದೆ ಮಾಡಲಿಕ್ಕೆ ಆಗುವಂಥದ್ದು. ಸದನಗಳ ಮಧ್ಯೆ ಸಾಮಾನ್ಯ ಮಸೂದೆಯ ಬಗ್ಗೆ ತೀವ್ರ ಭಿನ್ನಾಭಿಪ್ರಾಯ ಉಂಟಾದಾಗ ಉಭಯ ಸದನಗಳ ಜಂಟಿ ಅಧಿವೇಶನಗಳಲ್ಲಿ ಬಗೆಹರಿಸಲಾಗುವುದು. ಲೋಕಸಭೆಯು ಹೊಸ ಶಾಸನಗಳನ್ನು ರಚಿಸುವುದು, ಪ್ರಸ್ತುತ ಶಾಸನಗಳಿಗೆ ತಿದ್ದುಪಡಿ ಮಾಡುವಂಥದ್ದು, ಹಳೆಯ ಶಾಸನಗಳನ್ನು ರದ್ದುಪಡಿಸುವುದು ಮುಂತಾದ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಈಗ ಲೋಕಸಭೆಗೆ ಶಾಸನೀಯ ಅಧಿಕಾರ ಇದೆ. ಶಾಸನಗಳನ್ನು ಮಾಡುವಂತಹ, ಕಾನೂನುಗಳನ್ನು ಮಾಡುವಂತಹ ಅಧಿಕಾರ ಇದೆ. ಅದೇನು ಮಾಡ್ತದೆ ಅಂದರೆ ಹೊಸ ಶಾಸನಗಳನ್ನು ರಚಿಸುವಂತಹ ಅಧಿಕಾರ ಇದೆ, ಹಳೆಯ ಶಾಸನಗಳನ್ನು ತಿದ್ದುಪಡಿ ಅಂದರೆ ಸರಿ ಮಾಡುವಂತಹ ಅಧಿಕಾರ ಇದೆ, ಹಾಗೆಯೇ ಹಳೆಯ ಶಾಸನಗಳನ್ನು ರದ್ದು ಮಾಡುವಂಥದ್ದು, ಬೇಡ ಅಂತ ಹೇಳಿ ತೆಗೆದುಹಾಕುವಂತಹ ಅಧಿಕಾರ ಕೂಡ ಯಾರಿಗಿದೆ? ಲೋಕಸಭೆಗೆ ಇದೆ. ಈ ಶಾಸನೀಯ ಅಧಿಕಾರ, ಕಾರ್ಯಾಂಗದ ಅಧಿಕಾರ, ಹಣಕಾಸಿನ ಅಧಿಕಾರ ಹೆಚ್ಚಿನ ಒಂದು ರಾಜಕೀಯ ಒಂದು ಸಭೆಗಳಿಗೆ ಇರುವಂಥದ್ದೇ. ಆದರೆ ಅವರಿಗೆ ಯಾವುದೆಲ್ಲ ಅದರಲ್ಲಿ ಅಧಿಕಾರ ಇದೆ, ಹಕ್ಕುಗಳಿದೆ ಎನ್ನುವಂಥದ್ದನ್ನು ನಾವು ಅದರೊಳಗೆ ಓದಿ ತಿಳ್ಕೊಳ್ಬೇಕಾಗ್ತದೆ. ಲೋಕಸಭೆಯ ಮೇಯ್ನ್ ಶಾಸನೀಯ ಅಧಿಕಾರಗಳಲ್ಲಿ ಶಾಸನಗಳನ್ನು ಮಾಡುವ, ಶಾಸನಗಳನ್ನು ತಿದ್ದುಪಡಿ ಮಾಡುವ ಅಧಿಕಾರ, ಶಾಸನಗಳನ್ನು ರದ್ದು ಮಾಡುವಂತಹ ಅಧಿಕಾರ ಲೋಕಸಭೆಗೆ ಇದೆ. ಇನ್ನು ಕಾರ್ಯಾಂಗದ ನಿಯಂತ್ರಣವನ್ನು ಮಾಡುವ ಅಧಿಕಾರ ಇದೆ. ಏನೆಲ್ಲ ಮಾಡ್ತದೆ ಅದು? ನಿಯಂತ್ರಣವನ್ನು ಮಾಡ್ತದೆ.
ಸಂಸದೀಯ ಪದ್ಧತಿಯ ಸರ್ಕಾರದಲ್ಲಿ ಮಂತ್ರಿಮಂಡಲವು ಶಾಸಕಾಂಗದ ಕೆಳಮನೆಗೆ ಜವಾಬ್ದಾರಿಯಾಗಿರ್ತದೆ. ಮಂತ್ರಿಮಂಡಲವು ನಿರ್ವಹಿಸುವ ಎಲ್ಲ ಕಾರ್ಯಗಳಿಗೂ ಕೂಡ ಸರಕಾರ ಕೈಗೊಳ್ಳುವ ಧ್ಯೇಯ ಧೋರಣೆಗಳಿಗೂ ಲೋಕಸಭೆಗೆ ಹೊಣೆಯಾಗಿರುತ್ತದೆ. ಸರ್ಕಾರ ಮಾಡುವಂಥ ಯಾವುದೇ ಒಂದು ಧ್ಯೇಯ ಧೋರಣೆಗೆ ಏನಾಗಿರ್ತದೆ? ಲೋಕಸಭೆಗೆ ಅದು ಹೊಣೆಯಾಗಿರ್ತದೆ ಅಂತೆ. ಮಂತ್ರಿಮಂಡಲ ಅಂದರೆ ಎಲ್ಲ ಮಂತ್ರಿಗಳು ಸೇರಿ ಇರುವಂಥದ್ದು ಮಂತ್ರಿಮಂಡಲ ಆಗಿರುವಂಥದ್ದು. ಈ ಮಂತ್ರಿಮಂಡಲ ಇದಲ್ಲ, ಈ ಮಂತ್ರಿಮಂಡಲ ಅವಿಶ್ವಾಸ ನಿರ್ಣಯ ಪಾಸು ಮಾಡಿ ಆ ಮೂಲಕ ಅದನ್ನು ವಜಾ ಮಾಡುವ ಅಧಿಕಾರ ಲೋಕಸಭೆ ಹೊಂದಿದೆ. ಅದನ್ನು ವಜಾ ಮಾಡುವಂಥ ಅಧಿಕಾರ, ಈಗ ಮಂತ್ರಿಮಂಡಲ ಇರ್ತದೆ, ಎಲ್ಲ ಮಂತ್ರಿಗಳು ಇರುವಂಥದ್ದು ಅದರಲ್ಲಿ. ಆ ಮಂತ್ರಿಗಳೇನಾದರೂ ಒಂದು ವಿಶ್ವಾಸ ಇಲ್ಲದಂತಹ ಒಂದು ನಿರ್ಣಯವನ್ನು ತೆಗೆದುಕೊಂಡ್ರೆ ಅದನ್ನು ಬೇಡ, ಅದು ಮಾಡಲಿಕ್ಕಿಲ್ಲ, ವಜಾ ಮಾಡುವಂಥ ಅಧಿಕಾರ ಯಾರಿಗಿದೆ? ಲೋಕಸಭೆಗೆ ಇದೆ. ಲೋಕಸಭೆಗೆ ಸರಕಾರದ ಅಸ್ತಿತ್ವಕ್ಕೆ ತರುವ ವಜಾ ಮಾಡುವ ಅಧಿಕಾರ ಇದೆ. ಗೊತ್ತಾಯ್ತಾ? ಈಗ ಲೋಕಸಭೆಯ ಕಾರ್ಯಾಂಗದ ಅಧಿಕಾರ, ಏನು ಕಾರ್ಯ ಮಾಡ್ತದೆ ಲೋಕಸಭೆ ಅಂದರೆ ಸರಕಾರವನ್ನು ನಿಯಂತ್ರಿಸುವ ಅಧಿಕಾರ ಅದಕ್ಕಿದೆ, ಹಾಗೆ ಸರಕಾರವನ್ನು ವಜಾ ಮಾಡುವಂತಹ ಅಧಿಕಾರ ಕೂಡ ಇದೆ. ಇಲ್ಲಿ ಸರಕಾರ ಅಂತ ಹೇಳಿದರೆ ಎಲ್ಲ ಮಂತ್ರಿಮಂಡಲಗಳು, ಎಲ್ಲ ಮಂತ್ರಿಗಳು ಸೇರಿ ಯಾವುದಾದ್ರೂ ಒಂದು ವಿಶ್ವಾಸ ಇಲ್ಲದ ಒಂದು ನಿರ್ಣಯವನ್ನು ಅವರು ತಗೊಂಡ್ರೆ ಅದನ್ನು ವಜಾ ಮಾಡುವಂಥ ಅಧಿಕಾರ ಯಾರಿಗಿದೆ? ಲೋಕಸಭೆಗೆ ಇರುವಂಥದ್ದು. ಇನ್ನು ಹಣಕಾಸಿನ ಕಾರ್ಯ, ಲೋಕಸಭೆಗೆ ಯಾವ ರೀತಿಯ ಹಣಕಾಸಿನ ಕಾರ್ಯಗಳೆಲ್ಲ ಇದೆ? ರಾಷ್ಟ್ರದ ಹಣಕಾಸಿನ ಮೇಲೆ ನಿಯಂತ್ರಣ ಹಾಗೂ ರಾಷ್ಟ್ರದ ಆದಾಯದ ಮೇಲೆ ಮೇಲ್ವಿಚಾರಣೆ ಮಾಡುವುದು ಲೋಕಸಭೆಗೆ ಸೇರಿದೆ. ಈಗ ಗೊತ್ತಾಯ್ತಾ? ಹಣಕಾಸಿನ ಮೇಲ್ವಿಚಾರಣೆಯನ್ನು ಮಾಡುವಂಥ ಅಧಿಕಾರ ಯಾರಿಗೆ ಕೊಟ್ಟಿದ್ದಾರೆ? ಲೋಕಸಭೆಗೆ ಕೊಟ್ಟಿದ್ದಾರೆ. ರಾಷ್ಟ್ರದ ಹಣಕಾಸಿನ ಮೇಲೆ ನಿಯಂತ್ರಣವನ್ನು ಮಾಡುವಂಥ ಅಧಿಕಾರ ಕೂಡ ಲೋಕಸಭೆಗೆ ಕೊಟ್ಟಿದ್ದಾರೆ. ಯಾವುದು? ಹಣಕಾಸಿನ ನಿಯಂತ್ರಣವನ್ನು ಕೂಡ ಮಾಡ್ತದೆ, ರಾಷ್ಟ್ರಕ್ಕೆ ಬರುವಂತಹ ಆದಾಯವನ್ನು ಕೂಡ ಮೇಲ್ವಿಚಾರಣೆಯನ್ನು ಕೂಡ ಅದು ಮಾಡ್ತದೆ. ಸಾರ್ವಜನಿಕರ ಹಣಕಾಸಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಲೋಕಸಭೆಯ ತೀರ್ಮಾನವೇ ಅಂತಿಮ. ಗೊತ್ತಾಯ್ತಾ? ಲೋಕಸಭೆಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ, ಲೋಕಸಭೆ ಎಷ್ಟು ಪ್ರಮುಖ ಸ್ಥಾನವನ್ನು ಹೊಂದಿದೆ ಅಂದರೆ ಹಣಕಾಸಿನ ನಿಯಂತ್ರಣವನ್ನು ಮಾಡ್ತದೆ, ರಾಷ್ಟ್ರದ ಆದಾಯದ ಮೇಲ್ವಿಚಾರಣೆಯನ್ನು ಮಾಡ್ತದೆ. ಸಾರ್ವಜನಿಕರ ನಮ್ಮ ಹಣದ ಸಂಬಂಧಿಸಿದ ವಿಷಯಗಳಲ್ಲಿ ಲೋಕಸಭೆ ಏನು ತೀರ್ಮಾನ ಮಾಡ್ತದೆ ಅದುವೇ ಅಂತಿಮ ತೀರ್ಮಾನ ಆಗಿರುತ್ತದೆ. ಹಣಕಾಸಿನ ಮಸೂದೆಯನ್ನು ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬೇಕು. ಯಾವುದಾದ್ರೂ ಈ ಒಂದು ಸಂಪೂರ್ಣ ನಮ್ಮ ದೇಶದ ಹಣಕಾಸಿನ ಒಂದು ವಿಷಯಗಳಿದೆಯಲ್ಲ, ಈ ಹಣಕಾಸಿನ ಮಸೂದೆಯನ್ನು ಎಲ್ಲಿ ನಾವು ಹೇಳಬೇಕು ಅಂದರೆ ಅದನ್ನು ಹೇಳುವಂಥದ್ದು ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬೇಕು. ಲೋಕಸಭೆಯು ಸರ್ಕಾರದ ವೆಚ್ಚಕ್ಕೆ ಹಣವನ್ನು ಒದಗಿಸುವುದಲ್ಲದೆ ಹಣ ಹೇಗೆ ವೆಚ್ಚವಾಗಿದೆ ಎಂಬುದನ್ನು ಕೂಡ ವಿಮರ್ಶಿಸ್ತದೆ.
ನೋಡಿ, ಲೋಕಸಭೆಗಿರುವಂತಹ ಅಧಿಕಾರ ಕಾರ್ಯಗಳಲ್ಲಿ ನೀವು ನೋಡ್ತಾ ಹೋದರೆ ತುಂಬ ವಿಷಯಗಳು ನಮಗೆ ಗೊತ್ತಾಗ್ತಾ ಹೋಗ್ತದೆ. ನನಗೆ ಇದರ ಮೊದಲು ಗೊತ್ತಿರಲಿಲ್ಲ ಈ ರೀತಿಯಾಗಿ ಲೋಕಸಭೆಗೆ ಇಷ್ಟೊಂದು ಕೆಲಸ ಕಾರ್ಯಗಳಿದೆ ಅಂತ. ಇದನ್ನು ಓದಿದ ನಂತರ ನನಗೂ ಕೂಡ ಅರ್ಥ ಆಯಿತು, ಹೋ, ಲೋಕಸಭೆ ಅಂದರೆ ಎಷ್ಟು ಸ್ಥಾನಮಾನ ಅದಕ್ಕಿದೆ. ಲೋಕಸಭೆಗೆ ಅದರಲ್ಲಿರುವಂಥವರು ಸದಸ್ಯರು, ಅದನ್ನೇ ಆಯ್ಕೆ ಮಾಡಿದವರು ಯಾರು? ನಾವುಗಳು. ನಾವುಗಳು ಓಟನ್ನು ಹಾಕಿ ಲೋಕಸಭೆಯ ಸದಸ್ಯರನ್ನು ನೇಮಕ ಮಾಡಿರ್ತೇವೆ. ನಮ್ಮ ಎಲ್ಲ ಸಮಸ್ಯೆಗಳನ್ನು ಅವರ ಮುಖಾಂತರ ಸಂಸತ್ತಿನಲ್ಲಿ ಮಂಡಿಸುವಂಥದ್ದು ಅವರೇ, ನಮ್ಮ ಸಮಸ್ಯೆಗಳನ್ನು ಚರ್ಚಿಸುವಂಥದ್ದು ಅವರೇ. ಅವರಿಗೂ ಕೂಡ ಈ ಲೋಕಸಭೆಗೆ ಏನೆಲ್ಲ ಕಾರ್ಯ ಇದೆ ಅಂದರೆ ಹಣಕಾಸಿನ ಕಾರ್ಯದಲ್ಲಿ ತುಂಬಾ ಸ್ಥಾನ ಇದೆ ನೋಡಿ. ಹಣಕಾಸಿನ ಮಸೂದೆಯನ್ನು ಮಂಡಿಸಬೇಕಾದ್ರೆ ಲೋಕಸಭೆಯಲ್ಲಿ ಮಾತ್ರ ಮಂಡಿಸುವಂಥದ್ದು. ಅಷ್ಟೇ ಅಲ್ಲದೆ ರಾಷ್ಟ್ರದ ಹಣಕಾಸಿನನ್ನು ನಿಯಂತ್ರಣವನ್ನು ಮಾಡುವಂತಹ ಅಧಿಕಾರ ಅದಕ್ಕಿದೆ. ಅಷ್ಟೇ ಅಲ್ಲದೆ ರಾಷ್ಟ್ರದ ಆದಾಯದ ಮೇಲೆ ಮೇಲ್ವಿಚಾರಣೆಯನ್ನು ಮಾಡುವಂಥ ಅಧಿಕಾರ ಇದೆ. ಈ ಹಣಕಾಸಿನ ವೆಚ್ಚ, ಸರ್ಕಾರದಿಂದ ಹಣಕಾಸಿಗೆ ಏನೆಲ್ಲ ವೆಚ್ಚ ಆಯಿತು, ಹೇಗೆ ವೆಚ್ಚ ಆಯಿತು ಎನ್ನುವಂಥದ್ದನ್ನು ಲೋಕಸಭೆ ಏನು ಮಾಡ್ತದೆ? ಲೋಕಸಭೆ ಅದನ್ನು ವಿಮರ್ಶನೆ ಮಾಡ್ತದೆ. ಹೇಗೆ ಖರ್ಚಾಯಿತು, ಏನಕ್ಕೆಲ್ಲ ಖರ್ಚು ಮಾಡಿದ್ರಿ ನೀವು, ಏನಾದರೂ ಹಣದ ವ್ಯವಸ್ಥೆ ಬೇಕಾದರೂ ಕೂಡ ಅದನ್ನು ಒದಗಿಸುವಂತಹ ಅಧಿಕಾರ ಯಾರಿಗಿದೆ? ಲೋಕಸಭೆಗೆ ಇದೆ. ಇನ್ನು ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟರೆ ಸರಕಾರವು ಮಂಡಿಸಿದ ಮುಂಗಡ ಪತ್ರಕ್ಕೆ ಸಮ್ಮತಿಸುವ ಅಥವಾ ತಿರಸ್ಕರಿಸುವ ಅಧಿಕಾರವಿದೆ. ಲೋಕಸಭೆಗೆ ಮಾತ್ರ ಅಧಿಕಾರ ಇರುವಂಥದ್ದು. ಯಾವುದು? ಸರಕಾರವು ಮಂಡಿಸಿದಂತಹ ಮುಂಗಡ ಪತ್ರಕ್ಕೆ ಒಪ್ಪಿಗೆಯನ್ನು ಕೊಡ್ಬೋದು ಅಥವಾ ತಿರಸ್ಕಾರವನ್ನು ಮಾಡುವಂತಹ ಅಧಿಕಾರ ಇರುವಂಥದ್ದು ಲೋಕಸಭೆಗೆ ಮಾತ್ರ. ಸರಕಾರದ ಹಣಕಾಸಿನ ಬೇಡಿಕೆಗಳಿಗೆ ಒಪ್ಪಿಗೆ ನೀಡುವ ಅಧಿಕಾರ ಲೋಕಸಭೆಗೆ ಮಾತ್ರ ಇದೆ. ಅಂತಹ ಬೇಡಿಕೆಗಳನ್ನು ರಾಜ್ಯಸಭೆಯಲ್ಲಿಡುವುದಿಲ್ಲ. ಲೋಕಸಭೆಯಲ್ಲಿ ಪಾಸಾದ ಹಣಕಾಸಿನ ಮಸೂದೆಯನ್ನು ರಾಜ್ಯಸಭೆಗೆ ಕಳುಹಿಸಲಿಕ್ಕೆ ಆಗ್ತದೆ. ರಾಜ್ಯಸಭೆಗೆ ಕಳಿಸಬೇಕು. ಈ ಲೋಕಸಭೆ ಅಂದರೆ ಸಂಸತ್ತಿನ ಕೆಳಮನೆ, ರಾಜ್ಯಸಭೆ ಮೇಲ್ಮನೆಯಾಗಿರುವಂಥದ್ದು. ರಾಜ್ಯಸಭೆಗೆ ನಂತರ ಕಳಿಸಲಿಕ್ಕೆ. ಅದರಿಂದ ಲೋಕಸಭೆ ತುಂಬಾ ಇಂಪಾರ್ಟೆಂಟ್. ಲೋಕಸಭೆ ಪ್ರಮುಖ ಸ್ಥಾನವನ್ನು ಹೊಂದಿರುವುದರಿಂದ ಲೋಕಸಭೆಯ ಬಗ್ಗೆ ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಲೋಕಸಭೆಯ ಬಗ್ಗೆ ಪ್ರಶ್ನೆಗಳು ಕೇಳಿಯೇ ಕೇಳ್ತಾರೆ, ಯಾಕಂದರೆ ಅದು ಪ್ರಮುಖ ಸ್ಥಾನ ಅದಕ್ಕೆ ಇದೆ. ಎಷ್ಟೊಂದು ವಿಷಯಗಳಿದೆ ಅಂದರೆ ಇದನ್ನು ಓದ್ತಾ ಹೋಗಬೇಕಾದ್ರೆ ನಿಮಗೆ ಎಲ್ಲ ವಿಷಯಗಳು ಗೊತ್ತಾಗ್ತದೆ. ಇನ್ನು ಅಲ್ಲಿ ಮಂಡಿಸಿದ ನಂತರ ಅದಾದ ನಂತರ ರಾಜ್ಯಸಭೆಗೆ ಕಳಿಸುವುದು. 14 ದಿನಗಳ ಒಳಗಾಗಿ ತನ್ನ ಶಿಫಾರಸಿನೊಂದಿಗೆ ಲೋಕಸಭೆಗೆ ಹಿಂದಿರುಗಿಸಬೇಕು. ಯಾರು? ರಾಜ್ಯಸಭೆ. ರಾಜ್ಯಸಭೆಯ ಶಿಫಾರಸುಗಳನ್ನು ಸ್ವೀಕರಿಸುವ ಇಲ್ಲವೇ ತಿರಸ್ಕರಿಸುವ ಅಧಿಕಾರ ಕೂಡ ಲೋಕಸಭೆಗೆ ಇದೆ. 14 ದಿನಗಳವರೆಗೆ ಹಣಕಾಸಿನ ಮಸೂದೆಯನ್ನು ರಾಜ್ಯಸಭೆ ತಡೆ ಹಿಡಿಯಬಹುದೇ ವಿನಃ ಅದಕ್ಕಿಂತ ಹೆಚ್ಚಿನ ಏನನ್ನೂ ಮಾಡಲಾರದು. ಲೋಕಸಭೆಯು ರಾಷ್ಟ್ರದ ಹಣಕಾಸಿನ ರಕ್ಷಕನಾಗಿದೆ. ಅದರ ಅನುಮತಿ ಇಲ್ಲದೆ ಸರಕಾರ ತೆರಿಗೆ ಇತ್ಯಾದಿಗಳ ಮೂಲಕ ಹಣ ಎತ್ತುವಂತಿಲ್ಲ ಹಾಗೂ ಖರ್ಚು ಮಾಡುವಂತಿಲ್ಲ.
ಹಣಕಾಸಿನ ವಿಚಾರದಲ್ಲಿ ಲೋಕಸಭೆಯ ತೀರ್ಮಾನವೇ ಅಂತಿಮ ತೀರ್ಮಾನ. ಈಗ ಗೊತ್ತಾಯ್ತಾ ನಿಮಗೆ ಲೋಕಸಭೆಗೆ ಎಷ್ಟೊಂದು ಕೆಲಸ ಕಾರ್ಯಗಳಿದೆ? ಶಾಸನೀಯ ಅಧಿಕಾರ ಇದೆ, ಕಾರ್ಯಾಂಗದ ಅಧಿಕಾರ ಇದೆ, ಹಣಕಾಸು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಈ ಒಂದು ಹಣಕಾಸಿನ ಕೆಲಸ ಕೂಡ ಯಾರಿಗಿದೆ? ಲೋಕಸಭೆಗೆ ಇರುವಂಥದ್ದು. ಸರಕಾರ ಬೇಕಾಬಿಟ್ಟಿ ಖರ್ಚು ಮಾಡುವಂತಿಲ್ಲ, ತೆರಿಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ ಖರ್ಚು ಮಾಡುವಂತಿಲ್ಲ. ಯಾಕಂದರೆ ಲೋಕಸಭೆ ಅದನ್ನು ಕೇಳ್ತದೆ. ಲೋಕಸಭೆ ಏನಕ್ಕೆ ಖರ್ಚು ಮಾಡಿದ್ದೀರಿ ಅಂತ ವಿಮರ್ಶೆ ಮಾಡ್ತದೆ. ಏನಾದರೂ ಹಣಕಾಸಿನ ಅವಶ್ಯಕತೆ ಇದ್ದರೆ ಲೋಕಸಭೆ ಅದಕ್ಕೆ ಕೊಡ್ತದೆ. ಆದರೆ ಅದನ್ನು ಒಪ್ಪಿಗೆಯನ್ನು ನೀಡುವಂಥದ್ದು ಅಥವಾ ತಿರಸ್ಕಾರವನ್ನು ಮಾಡುವಂಥ ಅಧಿಕಾರ ಇರುವಂಥದ್ದು ಲೋಕಸಭೆಗೆ ಮಾತ್ರ. ಒಂದು ವೇಳೆ ಲೋಕಸಭೆ ಬೇಡ ಅಂತ ಹೇಳಿದರೆ ಅದರ ತೀರ್ಮಾನವೇ ಅಂತಿಮ. ಅದರ ನಂತರ ಬೇರೆ ಯಾರು ಕೂಡ ಅದಕ್ಕೆ ತಲೆ ಹಾಕುವಂತಿಲ್ಲ. ಹಣಕಾಸಿನ ವಿಚಾರದಲ್ಲಿ ಲೋಕಸಭೆಯ ತೀರ್ಮಾನವೇ ಅಂತಿಮವಾಗಿರುವಂಥದ್ದು. ಇನ್ನು ಹಣಕಾಸಿನ ಮಸೂದೆ, ನಾವು ಇಷ್ಟಿಷ್ಟು ಹಣವನ್ನು ಇಷ್ಟಕ್ಕೆ ಖರ್ಚು ಮಾಡಲಿಕ್ಕೆ ಬೇಕು ಅಥವಾ ಕೃಷಿ ವಿಷಯಕ್ಕೆ ಇಷ್ಟು ಅನ್ನೋ ಹಣವನ್ನು ನಾವು ಮಂಜೂರು ಮಾಡಿದ್ದೇವೆ ಅಂತ ಸರ್ಕಾರ ಹೇಳಿರ್ಬೋದು. ಆದರೆ ಅದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಆ ಒಂದು ಲೋಕಸಭೆಯು ಪಾಸಾದ ಹಣಕಾಸಿನ ಮಸೂದೆಯನ್ನು ರಾಜ್ಯಸಭೆಗೆ ಕಳಿಸ್ತದೆ. ರಾಜ್ಯಸಭೆಯಲ್ಲಿ 14 ದಿವಸ ಇಟ್ಟಿರ್ತಾರೆ. ರಾಜ್ಯಸಭೆಯ ಒಪ್ಪಿಗೆ ಕೊಟ್ಟು ಅದನ್ನು ವಾಪಸ್ ಅದನ್ನು ಕಳಿಸಬೇಕು. 14 ದಿನಕ್ಕಿಂತ ಹೆಚ್ಚಿನ ಕಾಲ ದಿವಸ ರಾಜ್ಯಸಭೆಗೆ ಇಟ್ಕೊಳ್ಳಿಕ್ಕೆ ಅಧಿಕಾರ ಇಲ್ಲ. ಅದಾದ ನಂತರ ಅದನ್ನು ಲೋಕಸಭೆಗೆ ತಂದ ನಂತರ ಲೋಕಸಭೆ ಅದನ್ನು ಒಪ್ಪಬೇಕು. ಲೋಕಸಭೆ ಅದಕ್ಕೆ ಒಪ್ಪಿಗೆಯನ್ನು ನೀಡಿದರೆ ಮಾತ್ರ ಅದನ್ನು ಮುಂದೆ ಮುಂದೆ ನಾವು ಅದನ್ನು ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ವಿನಃ ಇಲ್ಲದಿದ್ದರೆ ಸಾಧ್ಯ ಇಲ್ಲ. ಲೋಕಸಭೆಯು ರಾಷ್ಟ್ರದ ಹಣಕಾಸಿನ ರಕ್ಷಕನು ಕೂಡ ಆಗಿದ್ದಾನೆ. ಗೊತ್ತಾಯ್ತಲ್ಲ? ಇಷ್ಟೆಲ್ಲ ಕೆಲಸವನ್ನು, ಹಣಕಾಸಿನ ಕಾರ್ಯವನ್ನು ಮಾಡುವಂಥದ್ದು ಲೋಕಸಭೆ. ಇನ್ನು ನ್ಯಾಯಾಂಗೀಯ ಅಧಿಕಾರ ಇದೆ. ಲೋಕಸಭೆಗೆ ನ್ಯಾಯಾಂಗೀಯ ಅಧಿಕಾರ ಇದೆ. ಏನು ನ್ಯಾಯಾಂಗೀಯ ಅಧಿಕಾರ ಇದೆ? ನಮ್ಮ ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ ಇದೆ ಅಲ್ಲ, ಅದರ ನ್ಯಾಯಾಧೀಶರುಗಳನ್ನು, ಅಂದರೆ ಜಡ್ಜ್ ಇದ್ದಾರಲ್ಲ, ಹೈಕೋರ್ಟಿನ ಮತ್ತು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರುಗಳನ್ನು ವಜಾ ಮಾಡುವ ಅಧಿಕಾರ ಲೋಕಸಭೆಗಿದೆ ಸ್ನೇಹಿತರೆ. ವಜಾ ಮಾಡುವ ಅಷ್ಟೊಂದು ಕೆಪಾಸಿಟಿ ನೋಡಿ, ಅಷ್ಟೊಂದು ಅಧಿಕಾರ ಇದೆ ಅಂತ ಹೇಳಿದರೆ, ಒಂದು ಸುಪ್ರೀಂ ಕೋರ್ಟು, ಹೈಕೋರ್ಟು ಅಂದರೆ ಅಷ್ಟೊಂದು ಸ್ಥಾನ ಇರುವಂಥದ್ದು. ಅಲ್ಲಿರುವಂತಹ ನ್ಯಾಯಾಧೀಶರನ್ನೇ ವಜಾ ಮಾಡುವಂತಹ ಅಧಿಕಾರ ಲೋಕಸಭೆಗೆ ಇದೆ. ಲೋಕಸಭೆಯು ಕೆಲವು ನ್ಯಾಯಾಂಗೀಯ ಕಾರ್ಯಗಳನ್ನು ಕೂಡ ಮಾಡ್ತದೆ. ರಾಜ್ಯಸಭೆಯೊಂದಿಗೆ ರಾಷ್ಟ್ರಾಧ್ಯಕ್ಷರ ಮೇಲೆ ದೋಷ ಆರೋಪಣೆ ಹೊರಿಸುವ ಅಥವಾ ವಿಚಾರಣೆ ನಡೆಸುವ ಅಧಿಕಾರ ಕೂಡ ಲೋಕಸಭೆಗಿದೆ. ರಾಜ್ಯಸಭೆಯಲ್ಲಿ ಏನಾದರೂ ದೋಷ ಇದೆ ಅಥವಾ ಅದನ್ನು ತಿದ್ದುಪಡಿ ಮಾಡಬೇಕು ಅಥವಾ ಹೊಸ ವಿಚಾರಣೆಯನ್ನು ನಡೆಸಬೇಕು ಎನ್ನುವಂಥ ಹೇಳುವಂಥ ಅಧಿಕಾರ ಕೂಡ ಯಾರಿಗಿದೆ? ಲೋಕಸಭೆಗಿದೆ. ಅದರಿಂದ ಈ ಲೋಕಸಭೆಯಲ್ಲಿ ಕೆಲಸಕ್ಕೆ ಸೇರೋದು ತುಂಬಾ ಒಳ್ಳೆಯದು. ಲೋಕಸಭೆಯಲ್ಲಿ ಕೆಲಸಕ್ಕೆ ಸೇರುವಂಥದ್ದು ಅಂದರೆ, ಈಗ ಒಂದು ಸದಸ್ಯರಾಗಲಿಕ್ಕೆ ಚುನಾವಣೆಗೆ ನಿಲ್ಲಬೇಕಲ್ವ, ಆ ಲೋಕಸಭೆಯ ಸದಸ್ಯರಿಗಿರುವಂತಹ ಸ್ಥಾನ ಇದೆಯಲ್ಲ, ಬೇರೆ ಯಾರಿಗೂ ಇಲ್ಲ ಸ್ನೇಹಿತರೆ. ಆ ಲೋಕಸಭೆಯಲ್ಲಿ ತುಂಬಾ ಪವರ್ ಇದೆ ಅವರಿಗೆ, ತುಂಬಾ ಅಧಿಕಾರ, ಕೆಲಸ ಕಾರ್ಯಗಳು ಕೂಡ ಅವರಿಗೆ ಇರುವುದನ್ನು ನಾವು ಇದರಲ್ಲಿ ಕಾಣ್ಬೋದು.
ನನಗೆ ಕೂಡ ಅಷ್ಟೇನು ಮೊದಲು ಗೊತ್ತೇ ಇರಲಿಲ್ಲ ಈ ವಿಚಾರದ ಬಗ್ಗೆ. ಇದನ್ನೆಲ್ಲ ಓದ್ತಾ ಓದ್ತಾ ಓ, ಲೋಕಸಭೆಗೆ ಇಷ್ಟೊಂದು ಸ್ಥಾನಮಾನ ಇದೆ ಎನ್ನುವಂಥದ್ದನ್ನು ಗೊತ್ತಾಗಿರುವಂಥದ್ದೇ. ಮತ್ತೆ ಅಂದರೆ ತುಂಬ ಜನರಿಗೆ ಈಗ ರಾಜಕೀಯದಲ್ಲೆಲ್ಲ ಆಸಕ್ತಿ ಇರುವಂಥವರು ಲೋಕಸಭೆ ರಾಜ್ಯಸಭೆಯೆಲ್ಲ ಏನು ಅಂತ ಗೊತ್ತಿರ್ತದೆ ನಮಗೆ. ಕೆಲವರಿಗೇನು ಈಗ ನನಗೆಲ್ಲ ಆದರೆ ಮೊದಲೆಲ್ಲ ಗೊತ್ತಿರಲಿಲ್ಲ. ನಾನು ಇದನ್ನು ಓದಿದ ನಂತರ ನನಗೆ ಸರಿಯಾಗಿ ಅರ್ಥ ಆಯಿತು. ಅರ್ಥ ಆದ ನಂತರ ನಾನು ಬರಿತಾ ಬರಿತಾ ಹೋದೆ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಒಮ್ಮೆ ಅರ್ಥ ಆದರೆ ನಂತರ ನಮಗೆ ಎಷ್ಟೊಂದು ಬರೀಲಿಕ್ಕೆ ಆಗ್ತದೆ. ಅದಾದ ನಂತರ ಇದೇ ರೀತಿ ಮುಖ್ಯ ಚುನಾವಣಾಧಿಕಾರಿ, ಕಂಟ್ರೋಲರ್, ಆಡಿಟರ್ ಜನರಲ್ ರವರನ್ನು ಕೂಡ ವಜಾ ಮಾಡುವಲ್ಲಿ ಲೋಕಸಭೆಗೆ ಆ ಒಂದು ಅಧಿಕಾರ ಇದೆ. ಇನ್ನು ಐದನೇ ಪಾಯಿಂಟ್, ಸಂವಿಧಾನಾತ್ಮಕ ಕಾರ್ಯಗಳು. ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಲೋಕಸಭೆ ಮತ್ತು ರಾಜ್ಯಸಭೆಗಳಿಗೆ ಎರಡಕ್ಕೂ ಕೂಡ ಇದೆ. ಇಲ್ಲಿ ಬರೀ ಲೋಕಸಭೆಗೆ ಮಾತ್ರ ಅಲ್ಲ, ರಾಜ್ಯಸಭೆಗೂ ಕೂಡ ಸಂವಿಧಾನವನ್ನು ತಿದ್ದುಪಡಿ ಮಾಡುವಂತಹ ಅಧಿಕಾರ ಇದೆ. ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಯಾವುದೇ ಸದನದಲ್ಲಿ ಆದರೂ ಕೂಡ ಮಂಡಿಸಬಹುದು. ಸಂವಿಧಾನ ತಿದ್ದುಪಡಿ ಮಸೂದೆಯು ಸಂಸತ್ತಿನ ಉಭಯ ಸದನಗಳಿಂದ ಪಾಸಾಗಬೇಕು. ಇನ್ನು ಚುನಾವಣಾ ಕಾರ್ಯಗಳು. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಯವರ ಚುನಾವಣೆಯಲ್ಲಿ ಲೋಕಸಭೆಯ ಸದಸ್ಯರು ಕೂಡ ಭಾಗವಹಿಸ್ತಾರೆ. ಲೋಕಸಭೆಯು ಸಭೆಯ ಅಧ್ಯಕ್ಷ ವಹಿಸಲು ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್ನನ್ನು ಆಯ್ಕೆ ಮಾಡಿಕೊಳ್ಳುವುದು. ಲೋಕಸಭೆಯು ಸಭೆಯ ಅಧ್ಯಕ್ಷತೆಯನ್ನು, ಈಗ ಒಂದು ಲೋಕಸಭೆಯಲ್ಲಿ ಒಬ್ಬರು ಅಧ್ಯಕ್ಷರು ಅಂತ ಬೇಕಲ್ಲ, ಈ ಅಧ್ಯಕ್ಷರನ್ನು ನೇಮಕ ಮಾಡಲಿಕ್ಕೆ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರನ್ನು ಕೂಡ ಆಯ್ಕೆಯನ್ನು ಮಾಡಿಕೊಳ್ಳುವಂಥದ್ದು. ಚುನಾವಣಾ ಕಾರ್ಯಗಳಲ್ಲಿ ಅಂದರೆ ರಾಷ್ಟ್ರಪತಿಯವರ ನೇಮಕ ಮಾಡುವಂಥದ್ದು, ಉಪರಾಷ್ಟ್ರಪತಿಯವರನ್ನು ನೇಮಕ ಮಾಡುವಂಥದ್ದು. ಚುನಾವಣೆ ಆಗಬೇಕು, ನಾವು ವೋಟ್ ಹಾಕಬೇಕಲ್ವ, ಆ ಒಂದು ಚುನಾವಣೆಯಲ್ಲಿ ಲೋಕಸಭೆಯ ಸದಸ್ಯರು ಕೂಡ ಭಾಗವಹಿಸ್ತಾರೆ. ಇವುಗಳಲ್ಲದೆ ಬೇರೆ ಏನು ಕೆಲಸ ಇದೆ ಅದಕ್ಕೆ? ರಾಷ್ಟ್ರಪತಿಯು ಘೋಷಿಸಿದ ನಾನಾ ರೀತಿಯ ತುರ್ತು ಪರಿಸ್ಥಿತಿ ಮುಂದುವರಿಕೆಗೆ ಲೋಕಸಭೆಯು ಸಮ್ಮತಿ ಅಗತ್ಯ. ನೋಡಿ, ರಾಷ್ಟ್ರಪತಿಯವರಿಗೆ ತುರ್ತು ಪರಿಸ್ಥಿತಿಯನ್ನು ಮಾಡುವ ಅಧಿಕಾರ ಇದೆ. ಈ ತುರ್ತು ಪರಿಸ್ಥಿತಿಯನ್ನು ಮಾಡುವ ಅಧಿಕಾರ ಬೇರೆ ಯಾರಿಗೂ ಇಲ್ಲ. ಅದಿರುವಂಥದ್ದು ಯಾರಿಗೆ? ನಮ್ಮ ರಾಷ್ಟ್ರಪತಿಯವರಿಗೆ, ಅಂದರೆ ರಾಷ್ಟ್ರ ಅಧ್ಯಕ್ಷರು, ಪ್ರಥಮ ಪ್ರಜೆ. ನಮ್ಮ ಭಾರತ ಪ್ರಥಮ ಪ್ರಜೆ ಯಾರು? ರಾಷ್ಟ್ರಪತಿಯವರು, ರಾಷ್ಟ್ರಾಧ್ಯಕ್ಷರು. ಈ ರಾಷ್ಟ್ರಪತಿಯವರಿಗೆ ಮಾತ್ರ ತುರ್ತು ಪರಿಸ್ಥಿತಿ ಅಂದರೆ ಈಗ ಒಂದು ಪ್ರವಾಹ ಆಗ್ತದೆ, ಒಂದು ಕಡೆಯಲ್ಲಿ ಎಷ್ಟೋ ನೆರೆ ಬಂದಿರ್ತದೆ, ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ? ತುರ್ತು ಪರಿಸ್ಥಿತಿಯಲ್ಲಿ ಅವರಿಗೆ ಇಂತಿಷ್ಟು ಹಣವನ್ನು ಕಳುಹಿಸಿ, ಅವರಿಗೆ ಆಹಾರವನ್ನು ಕಳುಹಿಸಿ, ಅವರಿಗೆ ತಕ್ಷಣ ಒಂದು ಹೆಲಿಕಾಪ್ಟರನ್ನು ಕಳಿಸಿ ಅವರನ್ನೆಲ್ಲ ರಕ್ಷಣೆ ಮಾಡಿ ಎನ್ನುವಂಥ ಒಂದು ತುರ್ತು ಪರಿಸ್ಥಿತಿಯನ್ನು ಮಾಡುವಂಥವರು ನಮ್ಮ ರಾಷ್ಟ್ರಪತಿಗಳು. ಈ ತುರ್ತು ಪರಿಸ್ಥಿತಿಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಇಲ್ವಾ ಅಂತ ಒಂದು ಸಮ್ಮತಿ ಕೊಡಬೇಕಲ್ವ, ಒಪ್ಪಿಗೆ ಕೊಡಬೇಕಲ್ವ, ಆ ಅಧಿಕಾರ ಇರೋದು ಯಾರಿಗೆ? ಲೋಕಸಭೆಯು ಸಮ್ಮತಿ ಅಗತ್ಯ.
ಸಭೆಯ ಕಾರ್ಯಕಲಾಪಗಳಿಗೆ ಸಂಬಂಧಿಸಿದ ನಿಯಮಗಳನ್ನು ಮಾಡುವ ಅಧಿಕಾರ ಲೋಕಸಭೆಗೆ ಇದೆ. ಸಭೆಯ ಕಾರ್ಯಕ್ರಮದ ಏನೆಲ್ಲ ಕಾರ್ಯಕ್ರಮ ಆಗಬೇಕು ಎನ್ನುವಂತಹ ಒಂದು ನಿಯಮಗಳನ್ನು ಮಾಡುವುದು ಯಾರಿಗಿದೆ? ಲೋಕಸಭೆಗೆ ಇದೆ. ಇನ್ನು ಸಾರ್ವಜನಿಕರ ಕುಂದುಕೊರತೆಗಳನ್ನು ನಿವಾರಿಸಲು ಲೋಕಸಭಾ ಸದಸ್ಯರು ಸರ್ಕಾರದ ಗಮನ ಸೆಳೆಯುತ್ತಾರೆ. ಈ ಲೋಕಸಭೆಯ ಈಗಾಗಲೇ ನಾನು ಹೇಳಿದ್ದೇನೆ, ಲೋಕಸಭೆಯ ಸದಸ್ಯರನ್ನು ಆಯ್ಕೆ ಮಾಡುವುದು ಯಾರು? ನಾವುಗಳು, ಅಂದರೆ ಜನರು ಆಯ್ಕೆ ಮಾಡಿ ಜನರಿಂದ ನೇರವಾಗಿ ಚುನಾಯಿತರಾದಂತಹ ಸದಸ್ಯರು ಲೋಕಸಭೆಯಲ್ಲಿರುವಂಥವರು. ಲೋಕಸಭೆಯ ಜನರು ಸದಸ್ಯರು ಏನು ಮಾಡ್ತಾರೆ ಅಂದರೆ ನಮ್ಮ ಕುಂದುಕೊರತೆಗಳನ್ನು, ಅಂದರೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ನಿವಾರಿಸಲಿಕ್ಕೆ ಲೋಕಸಭೆ ಸದಸ್ಯರು ಏನು ಮಾಡ್ತಾರೆ? ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸಗಳನ್ನು ಅವರು ಮಾಡ್ತಾರೆ. ಲೋಕಸಭೆಗೆ ಹೆಚ್ಚಿನ ಸ್ಥಾನವನ್ನು ಸಂವಿಧಾನ ಒದಗಿಸಿಕೊಟ್ಟಿದ್ದು ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಲೋಕಸಭೆಯ ಪಾತ್ರ ಗಣನೀಯವಾಗಿರುವಂಥದ್ದು. ಎಲ್ಲ ಕೆಲಸ ಅಧಿಕಾರಗಳು ಲೋಕಸಭೆಗೆ ಇರೋದ್ರಿಂದ ಅದೇನು ಮಾಡ್ತದೆ, ನಮ್ಮ ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ಲೋಕಸಭೆಯ ಪಾತ್ರ ತುಂಬಾ ಗಣನೀಯವಾಗಿರುವಂಥದ್ದು. ಲೋಕಸಭೆಗೆ ಸರ್ಕಾರವನ್ನು ಅಸ್ತಿತ್ವಕ್ಕೆ ತರುವ ಹಾಗೂ ವಜಾ ಮಾಡುವ ಅಧಿಕಾರ ಇದೆ. ಸರ್ಕಾರವನ್ನು ತರುವಂತಹ ಮತ್ತು ಸರ್ಕಾರವನ್ನು ವಜಾ ಮಾಡುವಂತಹ ಅಧಿಕಾರ ಯಾರಿಗಿದೆ? ಲೋಕಸಭೆಗೆ ಇದೆ. ಸರ್ಕಾರವನ್ನು ನಿಯಂತ್ರಿಸಲು ಲೋಕಸಭೆಯು ಪ್ರಶ್ನೆ, ಉಪಪ್ರಶ್ನೆಗಳು, ಮಸೂದೆಯ ಮೇಲಿನ ಚರ್ಚೆ, ನಿಲುವಳಿ ಸೂಚನೆ, ಮುಂಗಡ ಪತ್ರದ ಮೇಲಿನ ಚರ್ಚೆ, ಕಮಿಟಿಗಳು ಮುಂತಾದ ತಂತ್ರಗಳನ್ನು ಬಳಸ್ತದೆ. ಮಂತ್ರಿಮಂಡಲವು ಲೋಕಸಭೆಯ ವಿಶ್ವಾಸ ಕಳೆದುಕೊಂಡಾಗ ಅದು ರಾಜೀನಾಮೆ ನೀಡಬೇಕಾಗ್ತದೆ. ಯಾವಾಗ ಮಂತ್ರಿಮಂಡಲವು ಲೋಕಸಭೆಯ ವಿಶ್ವಾಸ ಕಳೆದುಕೊಂಡಾಗ ರಾಜೀನಾಮೆ ನೀಡಬೇಕಾಗ್ತದೆ. ಯಾವಾಗ ಮಂತ್ರಿಮಂಡಲ, ಮಂತ್ರಿಗಳ ಮಂಡಲ ಇರ್ತದಲ್ಲ, ಮಂತ್ರಿಮಂಡಲ, ಅವರು ಲೋಕಸಭೆಯ ವಿಶ್ವಾಸ ಕಳೆದುಕೊಂಡಾಗ ರಾಜೀನಾಮೆ ನೀಡಬೇಕಾಗ್ತದೆ. ವಿಶ್ವಾಸ ಇಲ್ಲ ಅಂತಾದರೆ ರಾಜೀನಾಮೆ ನೀಡುವಂಥ ಪರಿಸ್ಥಿತಿ ಕೂಡ ಬರ್ತದೆ. ಇನ್ನು ಹಣಕಾಸಿನ ಕಾರ್ಯಗಳು, ನ್ಯಾಯಾಂಗೀಯ ಅಧಿಕಾರ, ಸಂವಿಧಾನಾತ್ಮಕ ಕಾರ್ಯಗಳು, ಚುನಾವಣೆ ಕಾರ್ಯಗಳು ಅದೆಲ್ಲ ಅದರಲ್ಲಿರುವಂಥದ್ದೇ. ಅದನ್ನು ಅವರು ಪುನಃ ಕೊಟ್ಟಿರುವಂಥದ್ದು. ಇದರಲ್ಲಿ 530 ರಾಜ್ಯದಲ್ಲಿ 530 ಸದಸ್ಯರು, 20 ಕೇಂದ್ರ, 2 ಆಂಗ್ಲೋ ಇಂಡಿಯನ್ಸ್ ಇರುವಂಥದ್ದು. ಯಾವುದರಲ್ಲಿ? ಲೋಕಸಭೆಯಲ್ಲಿ. ನಾನಿಲ್ಲಿ ಬರೆದಿರುವಂಥದ್ದು ಸದಸ್ಯರುಗಳ ಸಂಖ್ಯೆ. ಅದು 20 ಕೇಂದ್ರ ಇರ್ತದೆ, 2 ಆಂಗ್ಲೋ ಇಂಡಿಯನ್ಸ್ ಇರ್ತಾರೆ, ಅದನ್ನೆಲ್ಲ ಬರೆದಿರುವಂಥದ್ದು. ಇನ್ನು ನೋಡಿ, ಇಷ್ಟೊಂದು ವಿಷಯಗಳು ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳಲ್ಲಿದೆ. ಮೊದಲಿಗೆ ಲೋಕಸಭೆ ಅಂದರೆ ಏನು, ಯಾರು ಆಯ್ಕೆ ಮಾಡ್ತಾರೆ, ಯಾರು ಚುನಾವಣೆಯನ್ನು ಮಾಡಿ ಅವರನ್ನು ಆಯ್ಕೆ ಮಾಡ್ತಾರೆ ಎಂಬುದನ್ನು ಬರಿಬೇಕು. ಅದಾದ ನಂತರ ಶಾಸನೀಯ ಅಧಿಕಾರ, ಕಾರ್ಯಾಂಗದ ನಿಯಂತ್ರಣ, ಹಣಕಾಸಿನ ಕಾರ್ಯ, ನ್ಯಾಯಾಂಗೀಯ ಅಧಿಕಾರ, ಸಂವಿಧಾನಾತ್ಮಕ ಕಾರ್ಯಗಳು, ಚುನಾವಣಾ ಕಾರ್ಯಗಳು ಎನ್ನುವಂಥ ಪಾಯಿಂಟ್ಸನ್ನು ಬರೆದು ಅದನ್ನು ವಿವರಿಸ್ತಾ ಹೋಗಬೇಕು. ಅದರ ವಿವರಣೆಯಲ್ಲಿರುವಂಥದ್ದನ್ನು ಒಮ್ಮೆ ಓದ್ತಾ ಹೋಗಿ ಸ್ನೇಹಿತರೆ. ಸಂಪೂರ್ಣ ಅದನ್ನು ಅರ್ಥ ಮಾಡಿಕೊಂಡ್ರೆ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು ತುಂಬಾ ಸುಲಭ ಅಂತ ಅನ್ನಿಸ್ತದೆ. ಇಷ್ಟೊಂದು ಕಾರ್ಯಗಳು ಅದಕ್ಕೆ ಇದೆಯಾ ಅಂತ ನಮಗೆ ಒಂದು ಆಶ್ಚರ್ಯ ಕೂಡ ಆಗ್ತದೆ. ಲೋಕಸಭೆಗೆ ಇಷ್ಟೊಂದು ಅಧಿಕಾರ ಇದೆ, ಇಷ್ಟೊಂದು ಸ್ಥಾನಮಾನ ಇದೆ ಅಂತ ನಮಗೆ ಆವಾಗ ಎಲ್ಲವೂ ಕೂಡ ಅರ್ಥ ಆಗ್ತದೆ. ಹಾಗೆಯೇ ರಾಜ್ಯಸಭೆ ಕೂಡ ಇದನ್ನು ಓದಿದರೆ ರಾಜ್ಯಸಭೆಯನ್ನು ಕೂಡ ಬರೀಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ. ಲೋಕಸಭೆಯ ಬಗ್ಗೆ ತಿಳ್ಕೊಂಡ್ರೆ ಅದರ ನಂತರ ವಿರುದ್ಧವಾಗಿ ರಾಜ್ಯಸಭೆಗಳ ಕೆಲಸ ಕಾರ್ಯಗಳಿರುವಂಥದ್ದು, ಸಂಪೂರ್ಣ ಅಧಿಕಾರ ಎಲ್ಲವೂ ಕೂಡ ಒಪ್ಪಿಗೆಯನ್ನು ಕೊಡುವಂತಹ, ಅದನ್ನು ತಿರಸ್ಕರಿಸುವ ಅಧಿಕಾರ ಇರುವಂಥದ್ದು ಎಲ್ಲ ಇರುವಂಥದ್ದು ಲೋಕಸಭೆಗೆ ಇರುವಂಥದ್ದು. ಆದ್ದರಿಂದ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. ಪುಟ ಸಂಖ್ಯೆ 92 ಮತ್ತು 93ರಲ್ಲಿ ಏನಿದೆ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಳ್ಳುವ.